ನಮ್ಮ ಸಮಾಜದ ಒಬ್ಬ ಹಿರಿಯರು ಎಲ್ಲರೂ ಕೂಡಿ ನಮ್ಮ ಸಮಾಜದ ಹಿಂದೆ ಇರ್ತಕ್ಕಂಥ ಮನಗುಳಿಯ ಪರಮ ಪೂಜ್ಯರು, ನಮ್ಮ ಜಗದ್ಗುರುಗಳಾದಂಥ ಮಹಾಂತ್ ಡಾಕ್ಟರ್ ಮಹಾಂತ್ ಶಿವಾಚಾರ್ಯರು ಅವ್ರನ್ನ ಮನದಲ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ಒಂದು ಸಮಾಜದ ಸಲುವಾಗಿ ಅವರು ಸಾಕಷ್ಟು ಪ್ರಯತ್ನ ಕೂಡ ಅವರು ಮಾಡಿದರು. ಅವರು ಲಿಂಗೈಕ್ಯ ಆದ ನಂತರ ಸಮಾಜದಲ್ಲಿ ಒಬ್ಬ ಗುರುಗಳು ಬೇಕು ಅಂಥೇಳಿ ನಮ್ಮೆಲ್ಲ ಸಮಾಜದ ಮುಖಂಡರು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಕೂಡಿ ಯಾರಿಗೆ ಪಟ್ಟ ಕಟ್ಟಬೇಕು ಇವತ್ತು ಪಂಚಮಸಾಲಿ ಸಮಾಜದ ಅಂಥೇಳಿ ಒಂದು ತೀರ್ಮಾನ ಮಾಡಿ ಅವಾಗ ಮನಗುಳಿ ಶ್ರೀಗಳ ಹೆಸರು ಕೂಡ ಬಂತು. ಆದರೆ ಅವತ್ತು ಅವತ್ತಿನ ದಿನಮಾನಗಳಲ್ಲಿ ಎಲ್ಲರೂ ಹಿರಿಯರು ಕೂಡಿ ಕೂಡಲ ಸಂಗಮದ ಜೈ ಮೃತ್ಯುಂಜಯ ಶ್ರೀಗಳನ್ನು ನಮ್ಮ ಸಮಾಜದ ಗುರುಗಳನ್ನಾಗಿ ಇವತ್ತು ಹಮ್ಮಿಕೊಂಡು ಇವತ್ತು ಅನೇಕ ಅವ್ರ ಬಗ್ಗೆ ಭಾಳ ಅಪಾರವಾದ ಗೌರವ ಕೂಡ ಇದೆ ನಮ್ಗೆ. ಆದರೆ ಅವರು ನಮ್ಮ ಸಮಾಜದ ಸಲುವಾಗಿ ಇವತ್ತು ಐದುನೂರು ಆರುನೂರು ಕಿಲೋಮೀಟ್ರ್ಗಟ್ಟಲೆ ಇವತ್ತು ಟು ಎ ಮೀಸಲಾತಿ ಸಲುವಾಗಿ ಹೋರಾಟ ಕೂಡ ಮಾಡಿದ್ರು. ಸಮಾಜ ಅವಾಗ ಅವ್ರಿಗೂ ಕೂಡ ಎತ್ತಿ ಹಿಡಿದಿದೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿರ್ತಕ್ಕಂಥ ಪಂಚಮಸಾಲಿ ಸಮಾಜ ಇವತ್ತು ಒಬ್ಬರಿಗೆ ಮೀಸಲಾತಿಯಾಗಿ ಇಟ್ಕೊಂಡು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಪಕ್ಷದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವರು ತೆಗಿತಕ್ಕಂಥದ್ದು, ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರ ಇದೆ, ಹೈಕಮಾಂಡ್ನಲ್ಲಿ ಅಧಿಕಾರ ಇದೆ. ಆದರೆ ಇವತ್ತು ಪಕ್ಷ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸರಿ ಇವರು ಬಾಯಿಗೆ ಲಗಾಮ್ ಇರಲಾರದ ಸಲುವಾಗಿ ಎಲ್ಲ ಮುಖಂಡರನ್ನ ಹಿಗ್ಗ ಮುಗ್ಗ ಮಾಯಿಗೆ ಸಿಕ್ಕರೆ ಅವ್ರಿಗೆ ಏನಾಗ್ತದಪ್ಪ ಅಂತಂದ್ರೆ ಒಂದು ಹಂದಿಗಿದು ಸಿಕ್ಕಂಗೆ ಆಗ್ತದೆ. ಮತ್ತೊಬ್ಬರಿಗೆ ಹಂದಿ ಅಂತ ಮಾತಾಡೋದಕ್ಕಿಂತ ಇವರೇನು ಬಾಯಿಗೆ ಲಗಾಮ್ ಇಲ್ಲಾರ್ದೆ ಮಾತನಾಡ್ತಾರೆ ಇವತ್ತು. ಆ ಲಗಾಮದ ಸಲುವಾಗಿ ಎರಡು ವರ್ಷಗಳ ಸತತವಾಗಿ ಯತ್ನಾಳ್ ಗೌಡ್ರು ಅನ್ಸ್ಕೊಂಡವ್ರು ಸ್ವಲ್ಪ ಬಾಯಿಗೆ ಇತಿಮಿತಿ ಇರಬೇಕಾಗ್ತದೆ. ಆ ಬಾಯಿಗೆ ಇತಿಮಿತಿ ಇರಲಾರ್ದ ಮಟ್ಟಿಗೆ ಇವತ್ತು ಈ ಪರಿಸ್ಥಿತಿ ಉದ್ಭವವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಅವ್ರನ್ನ ಉಚ್ಚಾಟನೆ ಮಾಡ್ಯಾರ. ಆದರೆ ಇವತ್ತು ಬಹಳ ನಮಗೊಂದು ಏನು ಕೆಟ್ಟ ಅನ್ನಿಸ್ತದಪ್ಪ ಅಂತಂದ್ರೆ, ಪಕ್ಷ ಉಚ್ಚಾಟನೆ ಮಾಡಿದ ಬಳಿಕ ಆ ಪಕ್ಷದ ಸಲುವಾಗಿ ನಾವೆಲ್ಲ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪಂಚಮಸಾಲಿಯರು ಅದೀವಿ. ಇಲ್ಲಿ ಇಡೀ ರಾಜ್ಯದಾಗ ಭಾಳ ಜನ ನಮ್ಮ ಪಂಚಮಸಾಲಿಯರು ಅದಾರ. ಇವತ್ತು ಕೂಡಲ ಸಂಗಮ ಶ್ರೀಗಳು ಒಬ್ಬರ ಸಲುವಾಗಿ ಒಬ್ಬರ ಸಲುವಾಗಿ ಇವತ್ತು ಗಡುವು ಕೊಟ್ಟು ನೀವು ಪಕ್ಷದ ಒಳಗೆ ತಗೋಬೇಕು, ನೀವು ತಗೊಳ್ಳಿಲ್ಲ ಅಂದ್ರೆ ನಾನು ಹೋರಾಟ ಮಾಡ್ತೀನಿ ಅಂಥೇಳಿ ಪಕ್ಷಕ್ಕೆ ಒಂದು ಯಾವ ರೀತಿ ಮುಜುಗರ ತರ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಕೂಡಲ ಸಂಗಮದ ಪರಮ ಪೂಜ್ಯ ಶ್ರೀಗಳು ಇವತ್ತು ಮಾಡ್ಲಿಕ್ಕತ್ತಾರ. ಅವರಿಗೆ ನಾವು ಇಷ್ಟೇ ಹೇಳಲಿಕ್ಕೆ ಬಯಸ್ತೀವಿ, ತಪ್ಪು ಸಂದೇಶ ನಮ್ಮ ಸಮಾಜಕ್ಕೆ ಕೊಟ್ಟು ಆ ಸಮಾಜಕ್ಕೆ ತಪ್ಪು ದಾರಿ ಹೇಳ್ತಕ್ಕಂಥ ಏನು ಮಾಡ್ಲಿಕ್ಕತ್ತಾರ ಅದನ್ನು ನೀವು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದರೆ ಅವರಿಗೆ ನಾನು ಕೇಳಲಿಕ್ಕೆ ನಾನು ಬಯಸ್ತೀನಿ, ಇವತ್ತು ಪಂಚಮಸಾಲಿ ಸಮಾಜಕ್ಕೆ ಇರ್ತಕ್ಕಂಥ ಏಕೈಕ ಒಬ್ಬ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬರೇ ಅದಾರ. ನಾವ್ಯಾರೂ ಪಂಚಮಸಾಲಿಯವ್ರಿಗೆ ಹುಟ್ಟಿಲ್ಲ, ನಾವು ಪಂಚಮಸಾಲಿಯರು ಅಲ್ಲ. ಪರಮ ಪೂಜ್ಯ ಶ್ರೀಗಳಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ಎರಡು ಸಾವಿರದ ಎಂಟರ ಚುನಾವಣೆ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನೀವೇ ನನ್ನ ಚುನಾವಣೆ ಮಾಡಿರಿ, ಅದಕ್ಕೆ ನಾನು ನಿಮ್ಗೆ ಸ್ವಾಗತ ಮಾಡ್ತೀನಿ. ಎರಡು ಸಾವಿರ ಹದಿಮೂರರಲ್ಲಿ ನೀವು ಏನು ಮಾಡಿದ್ರಿ ಅನ್ನೋದು ನೀವು ತಿಳ್ಕೊಳ್ರಿ. ಎರಡು ಸಾವಿರ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಸಮಾಜ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತು ಅರವತ್ತೈದು ಸಾವಿರ ಪಂಚಮಸಾಲಿ ಇರೋದಿರಿ. ಕೇವಲ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಮೂರು ಸಾವಿರ ಕುಡಕಲ್ಗೆ ಸಮಾಜ. ಆ ಮೂರು ಸಾವಿರ ಕುಡಕಲ್ಗೆ ಸಮಾಜ ಇವತ್ತು ಸತತವಾಗಿ ಅಲ್ಲಿ ಆರಿಸಿ ಬರ್ಲಿಕ್ಕೆ ಕಾರಣ ಏನು ಹೇಳ್ತಾರೆ ಇವರು. ಯಾರೋ ಮೊನ್ನೆ ಮಾಧ್ಯಮದ ಮುಖಾಂತರ ಹೇಳಿದರು, ಏನಪ್ಪ ಅಂತಂದರೆ ಆ ಗಿರೇಕಿ ಯಾಕೆ ಇಲೆಕ್ಷನ್ ನಿಂದಿರ್ತದೆ. ನಾನು ಗಿರೇಕಿ ಇರ್ಬೋದು, ಗಿರೇಕಿ ಅಂದ್ರೆ ಶಬ್ದ ಏನದ ಅದಕ್ಕೆ ತಿಳ್ಕೋಬೇಕು. ನೀವೇನು ಮಾಡಾಕತ್ತೀರಿ ಸನ್ಮಾನ್ಯ ಯತ್ನಾಳ್ ಗೌಡ್ರೆ ಅಂತ ನಾನು ಕೇಳಿಕ್ಕೆ ಬಯಸ್ತೇನೆ. ನಾನು ಎಲ್ಲಿ ಜೀವನದಲ್ಲಿ ನಾನು ಹೊಂದಾಣಿಕೆ ರಾಜಕಾರಣಿ ಮಾಡಿಕೊಂಡು ರಾಜಕಾರಣ ಮಾಡೋ ಮಗ ಅಲ್ಲ. ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ನಾನು ಖರ್ಚು ಮಾಡೀನಿ, ಎಷ್ಟು ಬೇಕು ನಾನು ಇತಿಮಿತಿ ಎಷ್ಟು ಅಟ್ಟೆ ಖರ್ಚು ಮಾಡೀನಿ. ಆದರೆ ದುಡ್ಡು ಕೊಟ್ಟು ಆಮಿಷ ತೋರಿಸಿ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ನಾನು ಮಾಡಿಲ್ಲ. ನಾನು ಯತ್ನಾಳ್ ಗೌಡ್ರಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ನೀವು ಚುನಾವಣೆ ಕ್ಷೇತ್ರದಲ್ಲಿ ಎರಡು ಕರೆ ನಮ್ಮಲ್ಲಿ ಟಿ ಪಿ ಹಾಕಿದ್ರು. ನನಗೆ ಅವ್ರಿಗೆ ಬೇಡ ಅಂಥೇಳಿ ಇಲ್ಲಿ ಸನ್ಮ ಇಲ್ಲೇ ಸಂಜುಗೌಡ್ರು ಅದಾರ. ಕುಟುಂಬದ ರಾಜಕಾರಣಿ ಕುಟುಂಬದ ರಾಜಕಾರಣಿ ಅಂತ ಹೇಳ್ತಾರೆ. ಅಪ್ಪ ಮಕ್ಕಳು ಕುಟುಂಬದ ರಾಜಕಾರಣಿ ಯಾರು ಮಾಡ್ಲಿಕ್ಕತ್ತಾರ? ಈ ವೇದಿಕೆ ಮುಖಾಂತರ ನಮ್ಮ ಕನ್ನಡಿ ಬಿ ಆರ್ ಪಾಟೀಲ್, ದಿವಂಗತ ಬಿ ಆರ್ ಪಾಟೀಲ್ರ ಮಗ ಸಂಜೀಗೌಡ್ರು ಇಲ್ಲೇ ಅದಾರ. ಇವ್ರು ಚುನಾವಣೆ ನಿಂತಾಗ ಅವ್ರ ಮಗ ನಿಂದಿರಿಸಿ ಆರಿಸಿ ತೊಗೊಂಬಂದರು. ಇದು ಕುಟುಂಬ ರಾಜಕಾರಣಿ ಅಥವಾ ಬೇರೆ ಏನದು? ಇಂಥ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನ್ನ ಬಲ್ಲಿ ಏನು ಪರಿಸ್ಥಿತಿ ಮಾಡಿದ್ರು ಅವರು? ಅಲ್ಲಿ ಬಂದು ಬಬಲೇಶ್ವರ ಅರಕೇರಿಗೆ ಬರಲಿಲ್ಲ, ಬಬ್ಲೇಶ್ವರಕ್ಕೆ ಬಂದರು. ಜನಕ್ಕೊಂದು ಏನು ಸಂದೇಶ ಇತ್ತಪ್ಪ ಅಂತಂದ್ರೆ, ಏನೋ ಬಸನಗೌಡರು ಬಂದಾರ, ಎಲ್ಲರೂ ಕೂಡಿ ಇದು ಆಗ್ತದ ಕೆಲಸ ಅಂಥೇಳಿ ಇಟ್ಕೊಂಡು ಬಂದ್ರೆ ಆ ಪುಣ್ಯಾತ್ಮ ಅಲ್ಲಿ ಬಂದು ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕತ್ ಹೇಳಿಲ್ಲ, ಕಮಲದ ಹೂವು ಓಟ್ ಹಾಕತ್ ಹೇಳಿಲ್ಲ, ಹೋಲಿ ವಿಜುಗೌಡ್ರಿಗೆ ಓಟ್ ಹಾಕತ್ತು ಹೇಳಿಲ್ಲ. ನೀವು ಅದನ್ನು ತೆಗೆದು ನೋಡ್ರಿ. ಆದರೆ ಯಾರೋ ತಲೆ ಮೇಲೆ ಮಾಸ್ ಇಲ್ಲಾರ್ದವ್ರ ಕರೆ ಒಂದು ಸ್ವಲ್ಪ ಏನಾರ ಆಸೆ ತೋರಿಸಿ ನಮ್ಮ ಪಕ್ಷಕ್ಕಿದ್ದವ್ರ ಕಡೆದ ಬಬ್ಲೇಶ್ವರದಾಗ ಮಾತಾಡ್ಸಿದ್ರು ಮೊನ್ನೆ, ಅದಕ್ಕೆ ನಾ ಮಾತು ಕಿವಿಗೊಡಕ್ಕೆ ಹೋಗಂಗಿಲ್ಲ. ಇಡೀ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಗೊತ್ತಿದೆ, ನಾನು ನಾಲ್ಕು ಚುನಾವಣೆ ಮಾಡಿದ್ರೆ ನನಗೆ ನೀವು ವಿಚಾರ ಮಾಡ್ಬೋದು, ಪ್ರತಿ ಸಲ ನನಗೆ ಹತ್ತರಿಂದ ಹನ್ನೆರಡು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ನನಗೆ ಮತ ಹೆಚ್ಚಿಗೆ ಹಾಕಿ ಕೊಟ್ಟಾರೆ ಇವರು. ಆದರೂ ಕೂಡ ಆ ಜನದ ಸಲುವಾಗಿ ಇವತ್ತು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಪ್ರತಿಯೊಂದರಲ್ಲಿ ನಾ ಕಾಲಿಟ್ಟು ಹೊಂಟೀನಿ, ಪ್ರತಿಯೊಂದರಲ್ಲಿ ಅವ್ರಿಗೆ ಬಾಗಿ ಹೊಂಟೀನಿ. ಇವರು ಹೊಂದಾಣಿಕೆ ಮಾಡಿಕೊಂಡು ಇವ್ರು ಎರಡು ಸಲ ಆರಿಸಿ ಬಂದರು, ಹೆಂಗೆ ಆರಿಸಿ ಬಂದರು, ಯಾವ ಹೊಂದಾಣಿಕೆ ಅದ? ಈ ಹೊಂದಾಣಿಕೆ ರಾಜಕಾರಣ ಮಾಡೋಕೆ ಎಲ್ಲರಿಗೂ ಬರ್ತದೆ. ನನಗೆ ಮೊನ್ನೆ ಒಬ್ರು ಹೇಳಿದ್ರು, ಕಾಂಗ್ರೆಸ್ನವ್ರು ರೊಕ್ಕ ಕೊಡ್ತಾರ, ಕಾಂಗ್ರೆಸ್ನವ್ರು ರೊಕ್ಕ ಕೊಟ್ಟ ನಂತರ ಇವರು ಎದಕ್ಕೆ ಇಲೆಕ್ಷನ್ ನಿಂದಿರ್ತಾರ? ಏ ಪುಣ್ಯಾತ್ಮ, ನಾ ಹೇಳಿ ಕೇಳ್ತೇನೆ, ನಾ ಕೇಳ್ತೇನೆ, ಯಾ ಕಾಂಗ್ರೆಸ್ನವ್ರು ಏನಾದರೂ ಮನಸ್ಸು ಮಾಡಿ ರೊಕ್ಕ ಕೊಟ್ಟು ನನಗೆ ಕೊಟ್ಟಿದ್ರೆ ನಾ ಈಗ ಎಮ್ ಎಲ್ ಎ ಆಗಿಬಿಡ್ತಿದ್ದೆ ನಾನು. ಅವ್ರವ್ರ ಪಕ್ಷ ಅವ್ರಿಗೆ, ನಿಮ್ಗತ್ಲೆ ಹೊಂದಾಣಿಕೆ ಮಾಡ್ಕೊಂಡು ನಾನು ತಿರ್ಗಾಡಂಗಿಲ್ಲ. ಯಾ ಕಾಂಗ್ರೆಸ್ನವ್ರು ಕೊಟ್ಟರೆ ಪ್ರೂಫ್ ಇದ್ರೆ ಕೊಟ್ಟ ಹೇಳಿ ಇವತ್ತು ರಾಜಕೀಯ ನಿವೃತ್ತಿ ಆಗ್ತೀನಿ ನಾನು. ನೀವೇನೇನು ಮಾಡಿರಿ ಅನ್ನೋದು ಮುಂದಿನ ದಿನಮಾನಗಳು ಹೇಳ್ತೀನಿ, ನನ್ನ ಬಲ್ಲಿ ಅದ ಇತಿಹಾಸ. ಯಾವ ರೀತಿ ಬಾಯಿಗೆ ಲಗಾಮ್ ಇಲ್ಲಾರ್ದೆ ಮಾತಾಡೋದು ರೀ? ನಂದಿಷ್ಟೇ ವಿನಂತಿ ಅದ, ಪರಮ ಪೂಜ್ಯ ಕೂಡಲ ಸಂಗಮ ಶ್ರೀಗಳಿಗೆ ನಾನು ವಿನಂತಿ ಏನಪ್ಪ ಅಂತಂದ್ರೆ, ಸಮಾಜಕ್ಕೆ ಒಬ್ಬರೇ ಬೇಕಾಗಿಲ್ಲ, ನೀವು ಯಾಕೆ ಇದನ್ನು ಹೋರಾಟ ಮಾಡ್ತೀರಿ? ನಿಮಗೇನು ಸಂಬಂಧ ಅದ? ಸಮಾಜದಲ್ಲಿರ್ತಕ್ಕಂಥ ಲಕ್ಷಾಂತರ ಜನರು ಇವತ್ತು ನಿಮ್ಮ ಬೆನ್ನ ಹತ್ತಿ ತಿರುಗಾಡ್ಯಾರ, ಪಾದಯಾತ್ರೆ ಮಾಡ್ಯಾರ.
ಅದನ್ನೆಲ್ಲ ಬಿಟ್ಟುಕೊಂಡು ಪರಮ ಪೂಜ್ಯ ಕೂಡಲ ಸಂಗಮ ಶ್ರೀಗಳಿಗೆ ನನ್ನ ವಿನಂತಿ ಅದ, ಇದರೊಳಗೆ ನೀವು ಭಾಗವಹಿಸಕ್ಕೆ ಹೋಗಬೇಡ್ರಿ. ಸಮಾಜ ಕಡೆಗಣಿಸ್ತದ ನಿಮಗೆ. ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದವ್ರಿಗೆ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಹದಿನೇಳನೇ ತಾರೀಕಿಗೆ ಇವತ್ತು ರಾಜ್ಯಾಧ್ಯಕ್ಷರು ಬಿ ವೈ ವಿಜೇಂದ್ರ ಅವರು ಬರ್ತಾರೆ. ಇವತ್ತು ಸ್ವಯಂ ಪ್ರೇರಣೆಯಿಂದ ಇಡೀ ಇವತ್ತು ಬಿಜಾಪುರ ಜಿಲ್ಲೆ ಎಲ್ಲ ಪಂಚಮಸಾಲಿಯರು ಇವತ್ತು ನನ್ನ ಜೊತೆ ಇವತ್ತು ಮುಸಲ್ಮಾನರು ಅದಾರ, ಎಸ್ ಸಿ ಅದಾರ, ಎಸ್ ಟಿ ಅದಾರ, ಉಪ್ಪಾರ ಅದಾರ, ಕುಂಬಾರು, ಕಂಬಾರು, ಬಣಜಿಗೇರು, ಎಲ್ಲ ಸಮಾಜದವ್ರ ಜೋಡಿಗೆ ನಾವು ಭಾಳ ಬೆರ್ತಿದ್ದೀವಿ. ನಾವು ನಾವು ಜಾತಿ ರಾಜಕಾರಣ ಎಂದೂ ಮಾಡಿಲ್ಲ. ನಾವೇ ನಿಮ್ಗತ್ಲೆ ಹೋಗಿ ಅವ್ರ ಮನ್ಯಾಗ ಟೋಪಿ ಹಾಕ್ಕೊಂಡು ಹೋಗಿ ಅವ್ರ ಮನ್ಯಾಗ ತಿಂದು ಬಂದು ನಾವೇನು ಮಾತಾಡಂಗಿಲ್ಲ. ಎಲ್ಲ ಸಮಾಜದವರು ಬೇಕು ನಮಗೆ. ಈ ನೀವು ಹೊಂದಾಣಿಕೆ ಮಾಡಿಕೊಂಡು ಉಸ್ತುವಾರಿ ಮಂತ್ರಿ ಜೋಡಿ ಕುಡ್ಕೊಂಡು ನೀವೆಲ್ಲ ಏನು ಆಟನ ಆಡ್ಸಕತ್ತೀರಿ. ಈ ನಾಳೆ ಹನ್ನೊಂದನೇ ತಾರೀಕಿಗೇನೋ ಜನರು ಕರೆದಾರ, ಇದಕ್ಕೆ ಯಾರು ಹಿಂದೆ ಫೈನಾನ್ಸ್ ಮಾಡಕತ್ತಾರ ಅನ್ನೋದು ಗೊತ್ತೈತೆ ನನಗೆ. ಅದು ಮುಂದಿನ ದಿನಮಾನಗಳಿಗೆ ನಿಮ್ಗೆ ಹೇಳ್ತೀನಿ, ನನಗೆಲ್ಲ ಗೊತ್ತಿದೆ. ಯಾರ್ಯಾರು ದುಡ್ಡು ಕೊಟ್ಟು ಯಾರ್ಯಾರಿಗೆ ಸಮಾಜದವ್ರಿಗೆ ಕರೆಸ್ಲಿಕ್ಕತ್ತಾರ ಗೊತ್ತಿದೆ ನನಗೆ. ಆದರೆ ಸಮಾಜದವ್ರಿಗೆ ನಾನು ಇಷ್ಟೇ ವಿನಂತಿ ಮಾಡ್ಕೋತೀನಿ, ನಾವು ಎಂದೂ ಹಿಂದೂ ಮಾತಾಡಿಲ್ಲ, ಮುಂದೂ ಮಾತಾಡೋದಿಲ್ಲ. ಪ್ರಸಂಗ ಬಂದ್ರೆ ಬಿಡಂಗಿಲ್ಲ. ಎಲ್ಲರೇ ಇದು ಒಣ ರಾಜಕಾರಣ ತಂದು ಹಾಕ್ಕೊಂಡು ನಿಮ್ಗೆ ಬೇಕಾಗಿತ್ತಪ್ಪ ಅಂದ್ರೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಮಾತಾಡೋದು. ಒಂದು ವಿಷಯ ತೋರಿಸ್ತೀನಿ ನಿಮಗೆ. ಯಡಿಯೂರಪ್ಪ ನನಗೆ ಗೊತ್ತಿಲ್ಲ, ಯಡಿಯೂರಪ್ಪನ ನಾ ಮನೆಗೆ ಹೋಗಿಲ್ಲ, ಯಡಿಯೂರಪ್ಪಗೆ ನಾ ಅಪ್ಪ ಅನ್ನಂಗಿಲ್ಲ, ಯಡಿಯೂರಪ್ಪವ್ರಿಗೆ ನಾ ಬಗ್ಗಂಗಿಲ್ಲ, ಯಡಿಯೂರಪ್ಪರ ಮನೆಗೆ ಹೋಗಂಗಿಲ್ಲ, ಯಡಿಯೂರಪ್ಪನ ಬಳಿ ಕಾಲು ಇಡಂಗಿಲ್ಲ. ಇವೆಲ್ಲ ವಿಷಯಗಳು ಹೇಳ್ತೀರಿ. ನಾವು ಒಂದು ವಿಡಿಯೋ ತೋರಿಸ್ತೀನಿ ನಿಮಗೆ. ಯಡಿಯೂರಪ್ಪರ ಮನೆಗೆ ಹೋಗಿ ಇವ್ರು ಹೋಗಿ ಕಾಲು ಬಿದ್ದು
ವಾಲ್ಯೂಮ್ ವಾಲ್ಯೂಮ್ ತೆಗೀರಿ, ವಾಲ್ಯೂಮ್ ಸ್ಲೋ ಮಾಡ್ರಿ ಅಲ್ಲಿ. ವಾಲ್ಯೂಮ್ ತೆಗೀರಿ. ಹಿಡೀರಿ ಅದನ್ನ. ಮತ್ತೆ ಮತ್ತೊಮ್ಮೆ ಹಚ್ಚಿ, ಮತ್ತೊಮ್ಮೆ ಹಚ್ಚಿ.
ಆಮೇಲೆ ಇದನ್ನ ಒಂದು ಇದು ಯಡಿಯೂರಪ್ಪ ಸಾಹೇಬ್ರ ಮನೆಗೆ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ ಬಂದ ನಂತರ ಮತ್ತೊಂದು ಏನು ಕೇಳ್ತಾರಪ್ಪ ಅಂತಂದ್ರೆ, ಯಡಿಯೂರಪ್ಪ ಅವರು ಮುರುಗೇಶ್ ನಿರಾಣಿಗೆ ಮಂತ್ರಿ ಮಾಡಿದ್ರು.
ಇವತ್ತು ನಂದು ಬಿಜೆಪಿ ವಾಪಸ್ ಕರ್ಕೊಂಡು ಬಂದು ಬಿಜಾಪುರ ಟಿಕೆಟ್ ಕೊಟ್ರು. ನಾನು ಇವತ್ತು ಯಡಿಯೂರಪ್ಪನವರು ಐದು ವರ್ಷ ನಾನು ನೀರಾ ಇದು ಕೈಗಾ ಕೈಗಾರಿಕಾ ಮಂತ್ರಿ ಮಾಡಿದ್ರು. ಅದೆಲ್ಲ ನೆನಪಿಟ್ಕೋಬೇಕು. ಇವತ್ತು ನಂದು ಬಿಜೆಪಿ ವಾಪಸ್ ಕರ್ಕೊಂಡು ಬಂದು ಬಿಜಾಪುರ ಟಿಕೆಟ್ ಕೊಟ್ರು. ನಾನು ಇವತ್ತು ಯಡಿಯೂರಪ್ಪನವರು ಐದು ವರ್ಷ ನಾನು ನೀರಾ ಇದು ಕೈಗಾ ಕೈಗಾರಿಕಾ ಮಂತ್ರಿ ಮಾಡಿದ್ರು. ಅದೆಲ್ಲ ನೆನಪಿಟ್ಕೋಬೇಕು. ಇವತ್ತು ನಂದು ಬಿಜೆಪಿ ವಾಪಸ್ ಕರ್ಕೊಂಡು ಬಂದು ಬಿಜಾಪುರ ಟಿಕೆಟ್ ಕೊಟ್ರು. ನಾನು ಇವತ್ತು ಯಡಿಯೂರಪ್ಪನವರು ಐದು ವರ್ಷ ಇದು
ಈಗ ಯಡಿಯೂರಪ್ಪನವರು ಅಪ್ಪಗೆ ಅಪ್ಪ ಅನ್ನಂಗಿಲ್ಲ, ಯಡಿಯೂರಪ್ಪಗೆ ಹೋಗಿ ನಾನು ಕಾಲು ಬೀಳಂಗಿಲ್ಲ. ಮತ್ತು ಯಡಿಯೂರಪ್ಪ ಅವರು ನಿಮ್ಗೆ ಟಿಕೆಟ್ ಕೊಟ್ಟು ನಿಮ್ಗೆ ಆಶೀರ್ವಾದ ಮಾಡಿ ಭಾರತೀಯ ಜನತಾ ಪಕ್ಷದಲ್ಲಿ ನಿಮ್ಗೆ ಭಾರತೀಯ ಜನತಾ ಪಕ್ಷದಲ್ಲಿ ನಿಮ್ಗೆ ಅಧಿಕಾರ ಕೊಟ್ರಲ್ಲ, ಇದನ್ನು ನೆನಪಾರ್ದ್ರಿ ನೀವು. ನನಗೆ ಇವತ್ತು ನಾನು ಸೋತರು ಕೂಡ ನಾನು ಸೋತರು ಕೂಡ ಇವತ್ತು ನನಗೆ ಒಬ್ಬ ನಿಗಮದ ಅಧ್ಯಕ್ಷ ಮಾಡಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ರಾಜ್ಯದಲ್ಲಿ ನನ್ನನ್ನು ಗುರುತಿಸಿಕೊಟ್ರು. ಯಾರ ಮನೆಯಲ್ಲಿ ಒಂದು ಕಪ್ ಚಹಾ ಕುಡಿದಿರ್ತೀವೋ ಅದು ಅರಿವು ಇಟ್ಕೋಬೇಕಾಗ್ತದೆ. ಇವ್ರಿಗೆ ಅದು ಅರಿವೇ ಇಲ್ಲ ಅಂತಂದಾಗ ಇವ್ರು ಏನು ಮಾತಾಡ್ತಾರೆ ಇವರು? ಆಮೇಲೆ ವಿಶ್ವ ಹಿಂದೂ ಪರಿಷತ್ತಿನ ನಮ್ಮ ಹಿರಿಯರು ಗೋಪಾಲ್ಜಿಯವರು ಅವ್ರ ಬಗ್ಗೆ ಎಷ್ಟು ಹಗುರವಾಗಿ ಮಾತಾಡ್ತಾರಂತಂದ್ರೆ ಇದು ನೀವು ನೋಡಿ.
ಗಂಡಸರು ಗೋವರ್ಧನ ಪರವಾಗಿ ಮಾತಾಡ್ಬೇಕು. ಅದು ಯಾರು ಹೇಳಿದ್ರು? ಆರ್ ಎಸ್ ಎಸ್ ನವ್ರು ಹೇಳಿದ್ರು. ಆದ್ರೆ ಇನ್ನ ಈಗ ಮಾತಾಜಿ ಅವ್ರು ಹೇಳಿದ್ರಲ್ಲ, ಗೋಪಾಲ್ಜಿ ಹೇಳುದಿಲ್ಲ. ಗೋಪಾಲ್ಜಿ ಅವ ಕಂಟಿನ್ಯೂ ಮ್ಯಾನೆ ವಿಶ್ವ ಹಿಂದೂ ಪರಿಷತ್ತಿನ ಹೆಸರು ಹೇಳ್ಕೊಂಡು ಅದು ಒಂದು ದಂಧಾನೆ. ಇವರೆಲ್ಲ ಕೆಲವು ಮಂದಿ ಆರ್ ಎಸ್ ಎಸ್ ನವರು ಅದಾರ, ಬಿಜೆಪಿಗೂ ಅದಾರ. ಯಾವಾಗ ಭಾರತ್ ಮಾತಾ ಕಿ ಜೈ ಅಂತಾರೋ, ಯಾವಾಗ ಮುಸ್ಲಿಂ ಬಂಧುಗಳೇ ನೀವೆಲ್ಲ ಒಂದು ಅಂತಾರೋ, ಇವೆಲ್ಲ ನಾಟಕ ಕಂಪನಿ ಬಂದ್ ಮಾಡ್ರಿ.
ಇವರು ಚಂತನ ಮುಸಲ್ಮಾನರಿಗೆ ಬೈಯೋದು, ಚಂತನ ಮುಸಲ್ಮಾನರಿಗೆ ಬೈಯೋದು, ರಾತ್ರಿ ಮುಸಲ್ಮಾನರ ಮನೆ ಡಬ್ಬಿ ತಂದು ಊಟ ಮಾಡೋದು, ಇವ್ರ ದಂಧ ಇದು. ಇನ್ನೂ ಉದಾಹರಣೆ ಭಾಳ ಅದಾವೆ ನಿಮ್ಗೆ, ಇವು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ನಿಮಗೆ, ಇನ್ನು ಮುಂದೆ ಭಾಳ ಅದಾವ. ಈ ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ನಾನು ಒಂದು ವಿಚಾರ ಮಾಡ್ರಿ, ಇಡೀ ರಾಜ್ಯದಲ್ಲಿ ಇವರು ತಿರುಗಾಡಿ ಯಾರಿಗೆ ಶಾಸಕನ ಮಾಡ್ಯಾರ? ಯಾರು ಶಾಸಕ? ಇವು ನಾನೇ ಶಾಸಕನ ಮಾಡೀನಿ ಅಂತ ಬಟ್ ಮಾಡಿ ತೋರಿಸಲಿ, ಇಂಥವ್ನ ನಾ ಎಮ್ ಎಲ್ ಎ ಮಾಡೀನಿ ಅಂತ ಹೇಳಿ. ಯಾರಿಗಾದ್ರೂ ಸ್ವಾಭಾವಿಕ ಅದ, ಒಂದು ಸಾವಿರ ಹಾಲ್ನಾಗ ಸಾವಿರ ಲೀಟ್ರ್ ಹಾಲ್ನಾಗ ಒಂದು ಹಳ್ಳ ಉಪ್ಪು ಹೋಗಿದ್ರೆ ಹಾಲು ಒಡೆದು ಹೋಗ್ತಾವೆ. ಏ ನಾಂದ್ರೆ ನಾ ಕೆಡವಿನಂತಂದ್ರೆ ನಾನೇ ಶ್ರೇಷ್ಠ ಅಲ್ಲ, ನನ್ನ ಹೋಟ್ ಅದಾವಲ್ಲ ಅಂತ ಹೇಳಿ ಇವರು ಎದೆ ಮುಟ್ಕೊಂಡು ತಗೊಂಡು ನೋಡ್ತಾರೆ. ಇವರು ನಾಚಿಗೆ ಬರ್ಬೇಕು ಇವ್ರಿಗೆ. ಉದಾಹರಣೆ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ ಮಹಾನಗರ ಪಾಲಿಕೆ ಪರಿಸ್ಥಿತಿ ಏನಾಯ್ತು? ಮಹಾನಗರ ಪಾಲಿಕೆ ಪರಿಸ್ಥಿತಿ ಇವತ್ತು ಸದಸ್ಯರದು ಇವತ್ತು ಹದಿನೇಳು ಮಂದಿ ನಮ್ಮ ಶಾಸಕರು, ಇದು ಇದು ಮೆಂಬರ್ಗಳು, ಸದಸ್ಯರು, ಇಬ್ಬರು ಪಕ್ಷೇತರ.
ಇವ್ರು ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಆರಿಸಿ ಬಂದ ಬಳಿಕ ಅವ್ರ ಪರಿಸ್ಥಿತಿ ಏನಾಯ್ತಪ್ಪ ಅಂತಂದ್ರೆ, ವರ್ಷಾನುಗಟ್ಲೆ ಅವ್ರು ಹಾಗೆ ಮೆಂಬರ್ಗಳು ಹಾಗೆ ತಿರುಗಾಡಿದ್ರು. ಅವ್ರು ವಾರ್ಡ್ನಾಗ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಕೋರ್ಟಿಗೆ ಹೋಗೋರು ಇವರೇ, ಕಳ್ಸೋರು ಇವರೇ. ಆಮೇಲೆ ಎಲ್ಲರೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಮೇಯರ್ ಮಾಡಿದ್ರು. ಏನ್ರಿ ಲಕ್ಷಗಟ್ಟಲೆ ಖರ್ಚು ಮಾಡಿ ತಮ್ಮ ತಮ್ಮ ವಾರ್ಡಲ್ಲಿ ಅವ್ರ ಪಾಪ ಪರಿಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ ಅದು ಹೇಳಬಾರ್ದು. ಅವ್ರಿಗೆ ಕಳ್ ಕೋರ್ಟಿಗೆ ಕಳ್ಸೋರು ಅವರೇ. ಇವತ್ತು ಅವ್ರಿಗೆ ಅನರ್ಹ ಮಾಡಿಬಿಟ್ರು. ಇವತ್ತು ಇಬ್ಬರು ಕೂಡ ಅನರ್ಹ ಮಾಡಿದ್ರು ಇವರು, ಉಸ್ತುವಾರಿ ಮಂತ್ರಿಗಳು ಈಗ ಇರ್ತಕ್ಕಂಥ ಯತ್ನಾಳ್ ಅವರು ಅವ್ರಿಗೆ ಅನರ್ಹ ಮಾಡಿಟ್ರು. ಯಾಕೆ ನೀವು ಏನರ ಮನಸ್ಸು ಮಾಡಿ ಸರ್ಕಾರದಿಂದ ಉಸ್ತುವಾರಿ ಮಂತ್ರಿಗೆ ಹೇಳಿದ್ರೆ ಇವತ್ತು ಅನರ್ಹ ಆಗ್ತಿದ್ದಿಲ್ಲ ಅವರು. ಅವ್ರ ವಾರ್ಡ್ನಾಗ ಕೆಲಸ ಮಾಡೋಕೆ ಒಂದು ಅವಕಾಶ ಸಿಗ್ತಿತ್ತು. ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ಅಂದ್ರೆ ಹಿಂದೆ ಏನು ಮಾಡಿದ್ರು? ಇದು ತಂತ್ರ, ಇದು ಎಂಥ ತಂತ್ರದಪ್ಪ ಅಂತಂದ್ರೆ ಹಿಂದೆ ವರ್ಷಾನುಗಟ್ಲೆ ಇವ್ರು ಆರಿಸಿ ಬಂದರು ಕೂಡ ಬಸನಗೌಡ್ರೇ ನಗರದಲ್ಲಿ ಕೆಲಸ ಮಾಡಿದ್ರು, ಬಸನಗೌಡ್ರೇ ನಗರದಲ್ಲಿ C C C C road ಮಾಡಿದ್ರು. ನಾ ಸಿಂಗಾಪುರ್ ಮಾಡೀನಿ, ನಾ ಸಿಂಗಾಪುರ್ ಮಾಡೀನಿ, ನಾ ದುಬೈ ಮಾಡೀನಿ. ಎಲ್ಲಿ ಮಾಡಿದೆಪ್ಪ ದುಬೈ, ಸಿಂಗಾಪುರ? ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು, ಬಸವರಾಜ ಬೊಮ್ಮಾಯಿ ಅವರು ಸಾಕಷ್ಟು ಫಂಡ್ ಕೊಟ್ಟರು ನಮ್ಮ ಬಿಜಾಪುರಕ್ಕೆ. ಆ ಸಾಕಷ್ಟು ಫಂಡ್ ಕೊಟ್ಟಿದ್ದನ್ನು ಇವತ್ತು ಮೆಂಬರ್ಗಳಿಗೆ ಯಾರಿಗೆ ಅದು ಹತ್ತು ಕೊಡಲಿಲ್ಲ. ತಾವೇ ಕೆಲಸ ಮಾಡ್ಕೊಂಡು ತಾವೇ ಬುಡ್ಡ ಏನು ಡುಬ್ಬ ಚಪ್ಪರ್ಸ್ಕೊಂಡು ತಿರುಗಾಡಿದ್ರು. ಈಗ ನೂರ ನೂರ ಐವತ್ತೇನು ಎರಡುನೂರು ಕೋಟಿ ರೂಪಾಯಿ ಇವತ್ತು ಮಹಾನಗರ ಪಾಲಿಕೆಗೆ ಫಂಡ್ ಬಂದದು. ಎಲ್ಲ ಮೆಂಬರ್ಗಳಿಗೆಲ್ಲ ಡಿವೈಡ್ ಮಾಡಿ ಏನೋ ಮಾಡಿ ಅದು ಮಾಡಿದರು. ಈಗ ಅದೊಂದು ಸ್ವಲ್ಪ ನಾವೇ ಮಾಡಿವಿ ಅಂತೇಳಿ ಅದಿಟ್ಟು ಗುಳು ಮಾಡ್ಬೇಕು ಅನ್ನೋ ಲೆಕ್ಕದಾಗ ಅದಾರ ಇವ್ರು. ಆದ್ರೆ ನಾವು ಒಂದು ಕೇಳಕ್ಕೆ ಬಯಸ್ತೀನಿ, ಇವರು ಸನ್ಮಾನ್ಯ ಬಸನಗೌಡ್ರೆ, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು ನೀವೇನಿದ್ರಿ, ನೀವೇನಾಗಿರಿ? ಸಿದ್ದರಾಮೇಶ್ವರ ಒಯ್ದು ನಿಮ್ಗೆ ಎಲ್ಲಿಗೆ ತಂದಿಟ್ಟಾನ? ಸ್ವಲ್ಪ ಬಾಯಿಗೆ ಲಗಾಮ್ ಹಾಕ್ರಿ, ಕುದುರೆಗೆ ಲಗಾಮ್ ಹಾಕದಂಗೆ ಬಾಯಿಗೆ ಲಗಾಮ್ ಹಾಕ್ರಿ. ನಾವೇನು ನಿಮಗೆ ಹೊರಗೆ ತೆಗೆದಿದ್ದು ನಮಗೇನು ಸಂತೋಷ ಪಟ್ಟಿಲ್ಲ ನಾವು. ಒಬ್ಬ ಒಬ್ಬ ಹಿರಿಯ ಒಬ್ಬ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಹೊರಗೆ ಹಾಕಿದ್ರಲ್ಲಪ್ಪ ಅಂದ್ರೆ ಯಾಕೆ ಹೊರಗೆ ಹಾಕಿದ್ರು? ನೀ ಬಾಯಿಗೆ ಲಗಾಮ್ ಹಾಕ್ಲಬ್ರಿಗೆ ಹೊರಗೆ ಹಾಕಿದ್ರು. ನಾಳೆ ನಾವು ಮಾತಾಡೋದು ನಮ್ಮ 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 ಮ್ಯಾಗೂ ಕ್ರಮ ತಗೋತಾರ. ಆದ್ರೆ ಇವತ್ತು ಅದು ಮಹಾನಗರ ಪಾಲಿಕೆಯಲ್ಲಿ ಬಂದಂಥ ಫಂಡ್ ಕಡೆ ಇವತ್ತು ಉಸ್ತುವಾರಿ ಮಂತ್ರಿ ನೇತೃತ್ವದಾಗ ಬಸವನಗೌಡರು ಮಾಡಿದ್ರ ಕೆಲಸ ಅಂಥೇಳಿ ಬುಡ್ ಡುಬ್ಬ ಚಪ್ಪರ್ಸ್ಕೊಂಡು ಇವ್ರು ಕಡ್ಯಾಕ ಹೋಗಿ ಗಿರಾಕಿಗಳು. ಆದ್ರೆ ಇನ್ನೊಂದು ಹೇಳ್ತಾರೆ, ಭ್ರಷ್ಟರು ಅಂತೇಳಿ. ಯಾರು ಭ್ರಷ್ಟರು? ನೀವೇನಿದಿರಿ?
ಇವತ್ತು ನೂರ ಒಂದು ನೀವು ನಿಮ್ಮ ಮನೆಯಲ್ಲಿ ಮೊದಲು ಏನಿತ್ತು, ನೀವು ಯಾವ ಕಾರ್ಯಕರ್ತರು ನಿಮ್ಮ ಜೊತೆ ಇದ್ದರು, ಹೆಸರು ಹೇಳಂದ್ರೆ ಹೇಳ್ತೀನಿ, ನಿಮ್ಮ ಕಾರ್ಯಕರ್ತರು ಯಾರ್ಯಾರು, ಯಾರ್ಯಾರಿಗೆ ಇಡೀ ಪಂಚಮಸಾಲಿ ಸಮಾಜಕ್ಕೆ ನೀವು ಯಾರಿಗೆ ಏನು ಮಾಡಿರಿ, ಯಾವ ಪಂಚಮಸಾಲಿಯಾಗ ನೌಕರಿ ಇಲ್ಲ ರೊಕ್ಕ ಇಲ್ಲದೆ ನೌಕರಿ ತೊಗೊಂಡಿರಿ, ಯಾವ ಸಮಾಜ ಗುರುತಿಸ್ಕೊಂಡು ನೀವು ಏನಾದರೂ ಟೂ ಎ ಮೀಸಲಾತಿ ಸಲುವಾಗಿ ನೀವು ಹೋರಾಟ ಮಾಡಿದ್ರಿ, ಎಲ್ಲಿ ನೀವು ಡಾಟಾ ರೆಡಿ ಮಾಡಿರಿ, ಯಾರು ಹೆಣ್ಣು ಮಕ್ಳು ಎಷ್ಟು ಅದಾರ, ಗಂಡು ಮಕ್ಳು ಎಷ್ಟು ಮಂದಿ ಅದಾರ, ಯಾವ ಪಂಚಮಸಾಲಿಯವ್ರು ಯಾವ ಊರಾಗ ಅದಾರ, ಅದನ್ನೇನ ನೀವು ಡಾಟಾ ಕಲೆಕ್ಟ್ ಮಾಡಿದ್ರೆ ಹೋಗೋದು, ವೇದಿಕೆ ಮ್ಯಾಗ ಮಾತಾಡೋದು, ಬಂದ್ಬಿಡೋದು. ಇದೇ ಕೂಡಲ ಸಂಗಮ ಶ್ರೀಗಳಿಗೆ ಅವ್ರು ಏನು ಬೇಕಾದ್ ಮಾತಾಡ್ಯಾರ. ಇವತ್ತು ಪರಮ ಪೂಜ್ಯ ಕೂಡಲ ಸಂಗಮ ಸ್ವಾಮಿಗಳು ಅವ್ರಿಗೆ ಭಾಳ ಬೇಕಾಗ್ಯದ. ಇವತ್ತು ನಾನು ಇಷ್ಟೇ ವಿನಂತಿ ಮಾಡ್ತೀನಿ ಪರಮ ಪೂಜ್ಯ ಶ್ರೀಗಳಿಗೆ, ಒಬ್ಬರು ಬೆನ್ನು ಹತ್ತಿ ನೀವು ರಾಜಕಾರಣ ಮಾಡೋಕ್ಕೆ ಹೋಗಬೇಡ್ರಿ, ಇದು ಸರಿ ಅನ್ಸಂಗಿಲ್ಲ. ಸಮಾಜ ನಿಮಗೆ ಇವತ್ತಿಲ್ಲ ನಾಳೆ ಅದು ಕಡೆಗಣಿಸ್ತದ. ಸಮಾಜ ಬೆಳೆಸಲಿಕ್ಕೆ ನೀವು ಪ್ರಯತ್ನ ಮಾಡಿರಿ, ಇದಕ್ಕೆ ನಾವು ಸಂಪೂರ್ಣ ನಿಮಗೆ ಸಮಾಜ ಸರ್ ಪ್ರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ನಾವು ಹೇಳ್ತೀವಿ. ನೀವು ಇದನ್ನು ಮಾಡೋಕ್ಕೆ ಹೋಗ್ಬೇಡ್ರಿ ಅಂತೇಳಿ ಪರಮ ಪೂಜ್ಯ ಕೂಡಲ ಸಂಗಮ ಶ್ರೀಗಳಿಗೆ ನಾವು ಹೇಳಲಿಕ್ಕೆ ಬಯಸ್ತೀವಿ. ಆದರೆ ಇವತ್ತು ಭ್ರಷ್ಟರು ಅಂತಕ್ಕಂಥ ಏನು ಮಾತು ಇವತ್ತು ಹೇಳ್ತಾರಲ್ಲ ಇವರು ಬಸನಗೌಡರು, ಯಾರ್ಯಾರು ಭ್ರಷ್ಟರು ಅದಾರ, ಯಾರು ಸತ್ಯ ಹರಿಶ್ಚಂದ್ರ ಬಿಜಾಪುರ ಜಿಲ್ಲಾದ ತೋರಿಸ್ಕೊಡ್ರಿ. ಯಾರ್ಯಾರು ಬ ಯಾರು ಸತ್ಯ ಹರಿಶ್ಚಂದ್ರ ಇದ್ದಾರೋ, ಇವತ್ತು ಜಾರ್ಜ್ ಫರ್ನಾಂಡಿಸ್ನಂಥವ್ರು, ಜಾರ್ಜ್ ಫರ್ನಾಂಡಿಸ್ ಅವರು ಒಂದು ಕೈಯಾಗ ಒಂದು ಹೆಗಲಿಗೆ ಒಂದು ಬ್ಯಾಗ್ ಹಾಕ್ಕೊಂಡು ಕೈಯಾಗ ಒಂದು ಬುಕ್ಕ ಹಿಡ್ಕೊಂಡು ಯಾರು ನೀವು ಕರ್ಕೊಂಡು ಹೋಗ್ತೀರಿ ಅವ್ರ ಗಾಡ್ಯಾಗ ಬರ್ತಿದ್ರು. ಇಲ್ಲಿ ನಮ್ಮ ಪಕ್ಷದಾಗ ಎಮ್ ಎಲ್ ಸಿ ಇವ್ರು ಅದಾರ, ಮಂಗಳೂರದವ್ರು ಯಾರು, ಕೋಟಾ ಶ್ರೀನಿವಾಸ್ ಪೂಜಾರಿ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರ ಮನೆ ನೋಡ್ರಿ, ಅವ್ರು ಇರ್ತಕ್ಕಂಥದ್ದು ಇದು ನೋಡ್ರಿ. ಅವರು ತೆಂಗಿನಕಾಯಿ ಮಾರೋರು, ಹಣ್ಣು ಮಾರೋ, ಹೂವು ಮಾರೋರು, ಅವ್ರಿಗೆ ದುಡ್ಡು ಕೊಡ್ತಾರೆ ಚುನಾವಣೆಗೆ. ಇವತ್ತು ನಾ ಅದೇ ರೀತಿ ನಾನು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ತಾಯಂದರು ಎಷ್ಟೋ ಮಂದಿ ಇವತ್ತು ನನಗೆ ಕೂಲಿಗೆ ಹೋಗಿ ಹೆಣ್ಮಗಳು ಪಗಾರ ತೊಗೊಂಡು ಬಂದು ನನಗೆ ದುಡ್ಡು ಕೊಟ್ಟವ್ರು ತಾಯಂದ್ರು ಅದಾರ. ಇವತ್ತು ನನಗೆ ಅಧಿಕಾರ ಇಲ್ಲ ಅಂತಂದ್ರೆ ಇವತ್ತು ಅನ್ಬೋದು ಸಮಾಜಕ್ಕೆ ನೀವೇನು ಮಾಡಿರಿ ಅಂತೇಳಿ. ಸಮಾಜಕ್ಕೆ ನಿಮ್ಗತ್ಲೆ ನಾ ಏನಾದರೂ ಶಾಸಕ ಆಗಿ ಎಂ ಪಿ ಆಗಿ ಏನರ ಆಗಿದ್ದೆಪ್ಪ ಅಂದ್ರೆ ನಾ ಹೇಳ್ತಿದ್ದೆ, ಸಮಾಜನೂ ಹೇಳ್ತಿದ್ದೆ, ನನ್ನ ಕ್ಷೇತ್ರದ ಪರಿಸ್ಥಿತಿನೂ ಹೇಳ್ತಿದ್ದೆ ನಾನು. ಅದೇ ದುರ್ದೈವ ನಾನು ನನಗಿವತ್ತು ಯಾವ ರೀತಿ ಎಲ್ಲೆಲ್ಲಿ ಏನೇನು ಅದು, ಎಲ್ಲಿ ಡಬ್ಬಿ ತುಡುಗಾದು, ಎಲ್ಲೆಲ್ಲಿ ಹೊಂದಾಣಿಕೆ ಮಾಡಿಕೊಂಡ್ರು ಎಲ್ಲನೂ ಗೊತ್ತಿದೆ. ಹಲ್ಲಿದ್ದವರೇ ಕಡ್ಲಿ ತಿನ್ಬೇಕಾಗದ, ಹಲ್ಲಿಲ್ಲಾರ್ದವ್ರು ಯಾರೂ ಕಡ್ಲಿ ತಿನ್ನೋಕ್ಕಾಗಂಗಿಲ್ಲ. ಈ ರೀತಿ ತಪ್ಪು ದಾರಿ ಹೇಳ್ತಕ್ಕಂಥದ್ದು ಮಾಡೋದು ಸರಿ ಅನ್ಸಂಗಿಲ್ಲ. ಇದೇನು ಹನ್ನೊಂದನೇ ತಾರೀಕಿಗೆ ಬರ್ತಕ್ಕಂಥವ್ರು ಹಾಂ ಭ್ರಷ್ಟರು ಅಂತಂದರೆ ಇವ್ರು ಇನ್ನೊಂದು ಹೇಳ್ತಾರೆ ಏನಪ್ಪ ಅಂತಂದರೆ ಎಲ್ಲರೂ ಭ್ರಷ್ಟ ಅದಾರ, ಅಪ್ಪ ಮಕ್ಕಳು ಭ್ರಷ್ಟ ಅದಾರ, ಅದು ಹೊರಗೆ ದೇಶದಾಗ ಆಸ್ತಿ ಮಾಡ್ಯಾರ ಅಂತ ಹೇಳ್ತಾರೆ ಇವರು. ನಾ ಇವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಎಷ್ಟು ಬಿಜಾಪುರದ ಸಿಟಿ ಒಳಗೆ ಕೆಲಸ ಮಾಡಿರಿ, ಎಷ್ಟು ಯಾವ್ಯಾವ ರೋಡ್ ಮಾಡಿರಿ, ಏನೇನು ಮಾಡಿರಿ? ಎಲ್ಲರಿಗೆ ಹೋದವ್ರಿಗೆಲ್ಲ ಏ ನಾ ಏನು ತೊಗೊಳಂಗಿಲ್ಲ, ಏ ನಾ ಮುಟ್ಟಂಗಿಲ್ಲ. ಎಲ್ಲಿ ಮುಟ್ಟಬೇಕು? ಅದು ಯಾವುದೋ ಒಂದು ಗೋಶಾಲೆ ಅದಲ್ಲ, ಕಗ್ಗೋಡ ಗೋಶಾಲೆಗೆ ಹೋಗಿ ಕೊಟ್ಟು ಬರ್ರಿ. ಕಗ್ಗೋಡ ಗೋಶಾಲೆಗೆ ಹೋಗಿ ಕೊಟ್ರೆ ಕಗ್ಗೋಡದ ಗೋಶಾಲೆಗೆ ದನಗಳು ತಿತ್ತಾವ ರೊಕ್ಕ? ಏ ನಾ ಮುಟ್ಟಂಗಿಲ್ಲ, ಕಗ್ಗೋಡದು ಕಗ್ಗೋಡ ಗೋಶಾಲೆ ಕೊಟ್ಟು ಬರ್ರಿ. ಮ ಕಗ್ಗೋಡ ಗೋಶಾಲೆ ತೊಗೊಳೋರು ಯಾರು? ಆ ದನಗಳು ಮುಂದೆ ಹೋಗಿ ನೋಟಿನ ಬಂಡಲ್ ಇಟ್ರೆ ದನ ತಿತ್ತಾವ ಅಂತ ಕೇಳ್ತೀನಿ ನಾನು.
ದಾಖಲೆ ರಿಲೀಸ್ ಮಾಡೋದು.
ಅದು ಎಷ್ಟು ದನಗಳು ತಿಂದಾವ, ಎಷ್ಟು ರೊಕ್ಕ ತಂದು ಕೊಟ್ರೆ ಅದೆಲ್ಲ ದಾಖಲೆ ರಿಲೀಸ್ ಮಾಡಿರಿ. ಇನ್ನೂ ಭಾಳ ಅದಾವ ನನ್ನ ಬಲ್ಲಿ, ಮುಂದಿನ ದಿನ ಬಲ್ಲಿಗಳು ಒಂದು ಸ್ವಲ್ಪ ಸ್ವಲ್ಪ ಬಿಡ್ತೀನಿ, ಬ್ಯಾಡದ್ ಬಿಟ್ಟಿನಿ. ಇನ್ನೂ ಒಂದು ಎರಡು ದೊಡ್ಡ ವಿಡಿಯೋ ಅದಾವ. ಅಷ್ಟು ನಿಮ್ಮ ಇತಿಮಿತಿ ಇರಬೇಕು. ನಾನು ಒಂದು ಕುಟುಂಬದ, ನಮ್ಮ ಮನೆತನದ ಕುಟುಂಬದ ಬಗ್ಗೆ ಅವ್ರು ಮಾತಾಡಿದ್ರು, ನಮ್ಮ ಮನೆತನ ಕುಟುಂಬದ ಬಗ್ಗೆ ಮಾತಾಡಿದ್ರು. ಬಾಗಲಕೋಟೆ ಚುನಾವಣೆ, ಎಂ ಪಿ ಚುನಾವಣೆಯಲ್ಲಿ ನಮ್ಮ ಅಣ್ಣನ ಮಗಳೇ ನಿಂತಲ್ಲ, ಶಿವಾನಂದ ಪಾಟೀಲ್ರ ಮಗಳು. ತನ್ನ ಪಕ್ಷ ಅವ್ರು ಮಾಡಿದ್ರು, ನಮ್ಮ ಪಕ್ಷ ನಾವು ಮಾಡಿ. ನಾವು ಎಲ್ಲಿ ಯಾವುದು ನನ್ನ ಒಂದು ಜೈಮಾನದಲ್ಲಿ ಪಕ್ಷ ತತ್ವ ಸಿದ್ಧಾಂತ ಬಿಟ್ಟು ನಾವು ಲಕ್ಷ್ಮಣ ರೇಖಾ ದಾಟಿ ಹೋಗಂಗಿಲ್ಲ. ಏ ಅವ್ರು ಹೊಂದಾಣಿಕೆ ರಾಜ ರಾತ್ರಿ ರಾಜಕಾರಣ ಮಾಡ್ತಾರೆ, ರಾತ್ರಿ ರಾಜಕಾರಣ ಮಾಡೋದು ಪ್ರೂಫ್ ಮಾಡಿಕೊಡ್ಲಿ. ಅವತ್ತು ಪ್ರೂಫ್ ಮಾಡಿದ್ರೆ ಇವತ್ತು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ರಿಸೈನ್ ಮಾಡ್ತೀನಿ. ಅವ್ರಿಗೆ ಹೆಣ್ಣು ಮಕ್ಕಳಿಲ್ಲ. ಈಗ ಸಂಯುಕ್ತ ಪಾಟೀಲಲ್ಲಿ ಇಲೆಕ್ಷನ್ ಚುನಾವಣೆ ನಿಂತ್ರ ಯಾವ ರೀತಿ ಮಾಡಿದ್ರು? ಗಜಕೇಶ್ವರಿ ಯೋಗ ಅದ್ರಾಗ ಅದ್ರಾಗ ಹಾಸ್ಯಾಸ್ಪದ ಮಾಡಿ ಮಾತಾಡಿದ್ರು. ನಿನಗೆ ಅವ್ನಿಗೆ ಹೆಣ್ಣು ಮಕ್ಕಳಿಲ್ಲ, ಅವನಿಗೆ ಹೆಣ್ಣು ಮಕ್ಕಳಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ಎಲ್ಲರಿಗೆ ಸರಿ ಸಮಾನ ಮಾತಾಡೋದು. ಸ್ವಲ್ಪ ಇತಿಮಿತಿ ಬೇಕು ಅದಕ್ಕೆ ಯಾವಾಗಲೂ ಮನುಷ್ಯಾಗ ಮಾತಾಡ್ಬೇಕಾದ್ರೆ. ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ, ನೀ ಏನರ ನಮ್ಮ ಮನೆತನ ಬಗ್ಗೆ ನೀ ಹಿಂದೆ ಏನು ಮಾತಾಡ್ದಿ, ಪಂಚಮಸಾಲಿ ಸಮಾಜ ನಿನ್ನ ಹೋರಾಟ, ಪಂಚಮಸಾಲಿ ನೀ ಎಲ್ಲಿ ಹೋರಾಟ ಮಾಡಿದಿ, ಯಾವ ಪಂಚಮಸಾಲಿಯವ್ರಿಗೆ ಮಾಡಿ, ಈ ಕೂಡಲ ಸಂಗಮ ಶ್ರೀಗಳ ಜೊತೆ ಕೂಡಿ ಇದೇನು ನೀನು ನಾಟಕ ಡಾಂಬರಾಟ ನಡೆಸಿಯಲ್ಲ, ಪಂಚಮಸಾಲಿಯವರು ಪಂಚಮಸಾಲಿಯರು ಅಂತೇಳಿ ಎಷ್ಟು ಮಂದಿ ಪಂಚಮಸಾಲಿಯರು ಬಂದು ಬೀದಿಗಿಳಿದು ಕೆಲಸ ಮಾಡತ್ತಾರ, ಹೋರಾಟ ಮಾಡತ್ತಾರ. ನೀ ಏನು ಬ್ಯಾಂಕ್ ಮಾಡಿಯಲ್ಲ ಪುಣ್ಯಾತ್ಮ, ಬ್ಯಾಂಕಿನ ಸ್ಟಾಫ್ನವ್ರು ಕರ್ಕೊಂಬಂದು ನೀ ಏನು ಸ್ಟ್ರೈಕ್ ಮಾಡ್ಸಕತ್ತಿ, ಇದನ್ನು ಬಿಡು. ಸ್ವಯಂ ಪ್ರೇರಣೆಯಿಂದ ರೊಕ್ಕ ಇಲ್ಲಾರ್ದೆ ನಾನು ಕರೆಸ್ತೀನಿ ಬೇಕಾದ್ರೆ ನನ್ನ ಕ್ಷೇತ್ರದಿಂದ. ಬರೇ ಕೈ ಫೋನ್ ಮಾಡಿ ಹೇಳಿದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಂದಿನ ಕರೆಸ್ತೀನಿ. ಅಷ್ಟೊಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಟಂತ ನನ್ನ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ ಹೆಮ್ಮೆಯಿಂದ ಹೇಳ್ತೀನಿ ನಾನು. ನಾ ಏನು ಮೊದಲು ಹೋಗಿ ಅವ್ರು ರೊಕ್ಕ ಕೊಟ್ಟು ಡಾಬಾಕ್ ಊಟ ಮಾಡಿ ಬರ್ರಿ, ಸ್ಟೇಜ್ ಹೊಡ್ಯಾಕ ನಾ ಯಾರಿಗೆ ರೊಕ್ಕ ಕೊಟ್ಟು ಮಂದಿನ ಕರ್ಸಂಗಿಲ್ಲ. ಅದಕ್ಕೆ ನಂದು ಇಷ್ಟೇ ವಿನಂತಿ ಅದ, ಸಮಾಜಕ್ಕೆ ತಪ್ಪು ದಾರಿ ಹೇಳ್ತಕ್ಕಂಥ ಕೆಲಸ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಎರಡನೇದ್ದು, ಪರಮ ಪೂಜಾ ಕೂಡಲ ಸಂಗಮ ಶ್ರೀಗಳಿಗೆ ನಂದು ಇಷ್ಟೇ ವಿನಂತಿ ಅದ, ಇದನ್ನು ನೀವೇನು ಮಾಡಾಕತ್ತೀರಿ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಮಾತ ನಂದು ವಿನಂತಿ ಪೂರ್ವಕ ತಮಗೆಲ್ಲರಿಗೂ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆದರೆ ಎಷ್ಟೋ ಜನ ಈ ಮುದ್ದೇಬಿಹಾಳದಲ್ಲಿ ಏನಾಯ್ತು ಪರಿಸ್ಥಿತಿ, ನಾಡಗೌಡರು ಇಲೆಕ್ಷನ್ ಇವತ್ತು ನಡಹಳ್ಳಿ ಇ ಎಸ್ ಪಾಟೀಲ್ ನಡಹಳ್ಳಿ ನಿಂತರು. ಇ ಎಸ್ ಪಾಟೀಲ್ ನಡಹಳ್ಳಿಗೆ ಸೋಲಿಸ್ಲಿಕ್ಕೆ ಕಾರಣ ಯಾರು?
ಅಲ್ಲೇ ನಮ್ಮ ಗೌಡರು ಹಿಂದೆ ನಿಂತರು, ಕುದುರೆ ಸಾಲೋಟಗಿ ಗೌಡರು. ಅವ್ರು ಯಾಕೆ ಸೋತರು? ಅವ್ರು ಪಂಚಮಸಾಲಿಯವ್ರು ಹೌದಲ್ಲ? ಸಂಜೀವ್ ಗೌಡ್ರು ಇಲ್ಲೇ ಅದಾರ, ಸಂಜೀವ್ ಗೌಡ್ರಿಗೆ ಸೋಲ್ಸಿದ್ರು, ಅವ್ರ ಮಗನ ನಿಂದ್ರಿಸೇ ಸೋಲ್ಸಿದ್ರು.
ಪಾರ್ಟಿಯಿಂದ ಅಧಿಕೃತ ಅಭ್ಯರ್ಥಿ ಆಗಿದ್ರಿ ಇವರು, ಅವ್ರ ಮಗನ ಪಕ್ಷೇತರ ನಿಂದ್ರಿಸಿದ್ರು.
ಆ ವಿಷಯ ಅವರೇ ಹೇಳ.
ಆದ್ರೆ ನೀವು ಒಂದು ವಿಚಾರ ಮಾಡ್ರಿ, ದುಡ್ಡು ಕೊಟ್ಟು ಎಲ್ಲರಿಗೆ ದುಡ್ಡಿನ ಆಮಿಷ ತೋರಿಸಿ ದುಡ್ಡಿಲ್ಲದೆ ಇಲೆಕ್ಷನ್ ಮಾಡ್ತೀನಿ ಅಂದ್ರೆ ಯಾರ್ಯಾರು ದುಡ್ಡು ಕೊಟ್ಟಾರ ನನ್ನ ಬಲ್ಲಿ ದಾಖಲೆಗಳದಾವ. ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸಂಜೀವ್ ಗೌಡ್ರು ನಿತ್ರ ಇವ್ರು ಸೋಲ್ಸೋರು ಯಾರು? ನಿಮ್ಮ ಮಗನ ನಿಂದ್ರಿಸೋರೆಲ್ಲ ಪಕ್ಷೇತರ ಮಾಡಿ.
ಯಾವ ಎಲೆಕ್ಷನ್ ಅಂತ
ನಾ ಹೇಳ್ತೀನಿ, ಹೇಳ್ತೀನಿ, ಅವ್ರು ಹೇಳ್ತಾರೆ, ಅವ್ರು ಬಂದಿಲ್ಲ.
ಸುವರ್ಣ. ಅವ್ರು ಅವರೇ ಹೇಳ್ತಾರೆ, ಸಂಜಯ್ ಗೌಡ್ರು ಹೇಳ್ತಾರೆ.
ಅದಕ್ಕೆ ಈ ರೀತಿ ನಡೆದಿದ್ದೆ. ಅದಕ್ಕೆ ನಾನು ಇದಕ್ಕೆ ಇವತ್ತು ಮಾಧ್ಯಮದ ಮುಖಾಂತರ ನಂದು ಇಷ್ಟೇ ವಿನಂತಿ ಮಾಡ್ಕೋತೀನಿ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಆಗಲಿ, ಬಿ ವೈ ವಿಜೇಂದ್ರ ಅವ್ರ ಬಗ್ಗೆ ಆಗಲಿ, ಇವು ಶಬ್ದಗಳನ್ನು ಮಾತಾಡೋದು ಸರಿಯಲ್ಲ, ಮಾತಾಡಬೇಡ್ರಿ ಅಂಥೇಳಿ ನಾನು ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಯಲ್ಲಿ ನೀವು ಹೋಗಿ ಪಕ್ಷದಾಗ ಬರ್ಬೇಕು ಅನ್ನೋದು ಹಂಬಲ ಭಾಳ ಐತಿ ನಿಮಗೆ, ಭಯಂಕರ ಹಂಬಲ ಐತಿ. ಇವತ್ತು ಎಲ್ಲರೂ ನಾವು ಅವ್ರ ಮನೆಗೆ ಹೋಗಿಲ್ಲ, ನಾ ಮಂತ್ರಿ ಆಗ್ಲಕ್ಕೆ ಹೋಗಿಲ್ಲ, ನಾ ಅವ್ರಿಗೆ ಹೇಳ್ಸಿಲ್ಲ. ಮತ್ತು ಈ ಕೂಡಲ ಸಂಗಮ ಸ್ವಾಮಿಗಳು ಕರ್ಕೊಂಡು ನೀವೇನು ಮಾಡಾತ್ರಿ? ಸ್ವಾಮಿಗಳು ಕರ್ಕೊಂಬಂದು ಪಕ್ಷದ ಸೇರ್ಪಡೆ ಮಾಡೋದು ಬರಾಕತ್ತೀರಿ. ಅದು ಮುಂದೆ ಹೈಕಮಾಂಡ್ಗೆ ಬಿಟ್ಟು ವಿಷಯ. ಅದು ಹೈಕಮಾಂಡ್ ಅವ್ರು ಏನು ತೀರ್ಮಾನ ತೊಗೋತಾರೆ ಅದಕ್ಕೆ ನಾವು ಎಲ್ಲ ಬದ್ಧರಿರ್ತೀವಿ. ಪರಮ ಪೂಜ್ಯ ಕೂಡಲ ಸಂಗಮ ಶ್ರೀಗಳಿಗೆ ನಂದು ಇಷ್ಟೇ ವಿನಂತಿ ಅದ, ಪಂಚಮಸಾಲಿ ಸಮಾಜ ಸಂಘಟನೆ ಮಾಡ್ಕೊತ ಬಂದಿದ್ರಿ, ನೀವು ಸಂಘಟನೆ ಒಳಗೆ ಮುಂದುವರಿರಿ. ಈ ರಾಜಕಾರಣಿಗಳ ಹಿಂದೆ ನೀವು ಬೆನ್ನು ಹತ್ತಿ ಹೋರಾಟ ಮಾಡೋದು ಇದು ಸರಿಯಲ್ಲ ಅಂತಕ್ಕಂಥ ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ.